ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಬರ ಪರಿಹಾರ ನೀಡಲು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಹಶೀಲ್ದಾರ್ ಕಚೇರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರು ಚೂನಪ್ಪ ಪೂಜಾರ್ ಇವರ ನೇತೃತ್ವದಲ್ಲಿ ರೈತರ ಖಾತೆಗೆ ಬರ ಪರಿಹಾರ ನೀಡಬೇಕೆಂದು ಪ್ರತಿಭಟನೆ ಮೂಲಕ ತಹಶೀಲ್ದಾರ್ ಇವರಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷ ಜಗದೀಶ್ ದೇವರೆಡ್ಡಿ ಮಾತನಾಡಿ, ರಾಮದುರ್ಗ ತಾಲೂಕನ್ನು ಸಂಪೂರ್ಣ ಬರಗಾಲ ಪೀಡಿತ ಪ್ರದೇಶವೆಂದು ಘೋಷಣೆ ಮಾಡಿದ್ದರೂ ಕೂಡ ತಾಲೂಕಿನ ರೈತರಿಗೆ ಸಂಪೂರ್ಣ ಬರ ಪರಿಹಾರ ಬಂದಿರುವುದಿಲ್ಲ. ಎಲ್ಲ ರೈತರಿಗೆ ಶೀಘ್ರ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಿವಾನಂದ್ ದೊಡ್ಡವಾಡ್, ಮಾರುತಿ ಕುಂಬಾರ್, ಪತ್ರಪ್ಪ ಕೊಪ್ಪದ್ ಹಾಗೂ ಇನ್ನೂ ಅನೇಕ ರೈತ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಬಿಎಂ ಬಿಸ್ನಾಳ್.
ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಕೊಡ್ತೀವಿ. ಅಷ್ಟ್ರೊಳಗ ಎಲ್ಲಾ ರೈತರ ಖಾತೆಗ ಆ ಬರ ಪರಿಹಾರ ಬರ್ಬೇಕಂತ ಹೇಳಿ ಮತ್ತ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಬರ ಪರಿಹಾರ ಕೊಡುವಲ್ಲಿ ತಾವೇನಾರ ತಾರತಮ್ಯ ನೀತಿ ಇದನ್ನ ಕಂಟಿನ್ಯೂ ಅನುಸರಿಸಿದ್ರೆ ಅಂತಂದ್ರ ಮತ್ತ ಮುಂದಿನ ದಿನಮಾನದಾಗ ನಾವು ಹೋರಾಟವನ್ನು ಮಾಡಿ ನಿಮ್ಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ಬೇಕು ಅಂತ ಹೇಳಿ ಮಾಡ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದೀವಿ ಸರ್. ಕೊಡ್ತಾ ಇದೀವಿ.
ಅವ್ರು ಯಾವಾಗ ಬೇಕಾದಾಗ ಹೋಗ್ತಾರೆ, ಯಾವಾಗ ಬೇಕಾದಾಗ ಬರ್ತಾರೆ.
ಸರ್, ಇನ್ನೊಂದು ತಮ್ಮ
ಇವ್ರು ತಹಸೀಲ್ದಾರ್ ಆಗಿ ಅದ್ರ ಬಗ್ಗೆ ಆಕ್ಷನ್ ತಗೋಬೇಕು ಬೇಡ.
ನೋಡ್ರಿ ಸಾಹೇಬ್ರ, ಯಾಕಂತಂದ್ರ ಇವತ್ತು ರೈತರು ಭಾಳಷ್ಟು ಈ ಭ್ರಷ್ಟಾಚಾರಕ್ಕೆ ಬಗ್ಗಲ್ಲ ಪದೇ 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 ನಾವೆಲ್ಲ ಹೇಳೋದಲ್ಲ. ಯಾಕಂದ್ರೆ ನಿಮಗೆ ತಿಂಗಳ ಎಲ್ಲರಿಗೂ ಪಗಾರ ಕೊಟ್ಟತಿ, ಏನು ಪ್ರಾಬ್ಲಮ್ ಏನೈತಿ, ಏನು ಬಡತನ ಐತಿ, ಏನಪ್ಪ ಪಗಾರ ಬರವಾತು, ಯಾಕೆ ಭ್ರಷ್ಟಾಚಾರಿಕೆ ಮಾಡತ್ತಾರ ಅನ್ನೋದು ಏನೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ರೈತರು ಮೊದಲ ಬರಗಾಲ ಈ ಎಲ್ಲ ಸಂಕಷ್ಟದ ತೊಂದರೆ ಒಳಗದವರು. ಮೊದಲ ಬಂದಿರತಕ್ಕಂಥ ರೈತರನ್ನ ಗೌರವಿಸಿ ರೈತರಿಗೆ ಏನು ಸಮಸ್ಯೆ ಐತಿ, ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನದಿಂದ ಇವತ್ತು ಅಧಿಕಾರಿಗಳು ಹೇಳ್ಬೇಕು. ಎಲ್ಲರೂ.